Karnataka ಪ್ರದೇಶ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟ ವತಿಯಿಂದ ಇಂದು ಜಿಲ್ಲಾ ಪಂಚಾಯಿತಿಯ ಮುಂದೆ ಸಚಿವ ಸಂತೋಷ್ ಲಾಡ್ ಅವರಿಗೆ ಮನವಿ ಸಲ್ಲಿಸಲಾಯಿತು. 50 ವರ್ಷಗಳಿಂದ ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡು ಬಂದಿದ್ದೇವೆ. ಶಹರ ದುರ್ಗದ ಬೈಲ್ ಸರ್ಕಲ್ ರಸ್ತೆಯ ಸ್ಥಳಗಳಲ್ಲಿ ಯಾವುದೇ ವಾಹನ ನಿಲುಗಡೆ ಅವಕಾಶ ಕಲ್ಪಿಸಿರುವುದಿಲ್ಲ. ಸರ್ಕಲ್ಗಳಲ್ಲಿ ಕಾರ್ ಪಾರ್ಕಿಂಗ್ ಅವಕಾಶ ಇತ್ತು. ಹೀಗಾಗಿ ಜನರಿಗೆ ತುಂಬ ಅನುಕೂಲವಾಗಿತ್ತು. ಈಗ ವ್ಯಾಪಾರ ವಲಯಗಳಲ್ಲಿ ಪಾರ್ಕಿಂಗ್ ಎಂದು ಗುರುತಿಸಿದ್ದಾರೆ. ಹೀಗಾಗಿ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ತುಂಬ ತೊಂದರೆಯಾಗುತ್ತಿದೆ ಎಂದು ವ್ಯಾಪಾರಸ್ಥರು ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ.
ನಾವು ಹುಬ್ಳಿ ಧಾರವಾಡ ಬೀದಿ ಬದಿ ವ್ಯಾಪಾರಸ್ಥರದ TVC committee ಸದಸ್ಯರು. ಈಗ ನಮ್ದ ಈ ವರ್ಷ ಮುಗ್ದೈತಿ ಸರ್ TVC committee ಸದಸ್ಯತ್ವದ. ಈಗ ಮತ್ತ ಅವ್ರಿಗೆ ಹಳ್ಳಿಗ ಇವ್ರನ್ನ ರೀ ಇದನ್ ಮಾಡ್ರಿ ಅಂತೇಳಿ ಆರ್ಡರ್ ಆಗೈತಿ. ಇನ್ನ ಅದನ್ನ ಕಾರ್ಪೊರೇಷನ್ ಕಮಿಷನರ್ ಅವರು ಹಾಗೂ ಡಿ ನಲಂದವ್ರು ಇನ್ನ ಅದ್ರ ಗಮನಕ್ಕೆ ತಗೊಂಡಿಲ್ಲ. ನಮಗ ಬೀದಿ ಬದಿ ವ್ಯಾಪಾರಸ್ಥರಿಗೆ ದಿನಾ ಒಂದೊಂದು ಕಿರುಕುಳ ಕಾಟ ಜಾಸ್ತಿ ಆಗಾಕತೈತಿ.
ಯಾರಿಂದ?
ಇಲ್ಲಿ ನಮ್ಮ ಮಹಾನಗರ ಪಾಲಿಕೆ ಕಮಿಷನರ್ ಅವರು ಆಯ್ತು, ಸಂಬಂಧಪಟ್ಟ ಅಧಿಕಾರಿಗಳಿಂದ ನಮಗೆ ತೊಂದರೆ ಆಗಾಕತೈತಿ. ಈಗ ಸುಮಾರು ವರ್ಷ ದುರ್ಗದ ಬೈಲ, ಬ್ರಾಡ್ವೇ, ಈ ಕಪ್ಪಿಕರ್ ರೋಡ್, ಆಮ್ಯಾಗ ಸೂಪರ್ ಮಾರ್ಕೆಟ್ ಧಾರವಾಡ ಇತ್ಯಾದಿ ಎಲ್ಲಾ ಕಡೆ ಕುಂತು ನಾವು ವ್ಯಾಪಾರ ಮಾಡ್ಕೊಂತ ನಮ್ಮ ಜೀವನ ನಡೆಸ್ತಾ ಇದ್ದೇವೆ ಸುಮಾರು 50-60 ವರ್ಷದಿಂದ ದುರ್ಗದ ಬೆಲೆ ಬ್ರಾಡ್ವೇ ಲೈನ್ದಲ್ಲಿ. ಈಗ ಹೊಸದಾಗಿ ಅದನ್ನ ಟೆಂಡರ್ ಘೋಷಣೆ ಮಾಡಿ ಟೆಂಡರ್ ಅಂತೇಳಿ ಅದನ್ನ ಮಾಡಿ ಅಲ್ಲಿ ಪಾರ್ಕಿಂಗ್ ಇದ್ದಿದ್ದಿಲ್ಲ. ಸುಮಾರು 50 ವರ್ಷಲಿಂತ ನಾವು police station, town police station ಲಿಂತ್ರ ದುರ್ಗದ ಬೈಲ್ ಸರ್ಕಲ್ ಮಟಾನು ಅಲ್ಲಿ ಫ್ರೀ ಪಾರ್ಕಿಂಗ್ ಇತ್ತು, ಅದನ್ನ ಪೇ ಪಾರ್ಕಿಂಗ್ ಮಾಡಿದಾರ. ಆ ಕಾರಣಕ್ಕೆ ನಮ್ಗೆ ಅಲ್ಲಿ ಪಾರ್ಕಿಂಗ್ ಮಾಡಿದವರು ಈಗ ಟೆಂಡರ್ ತಗೊಂಡಂತವ್ರು ನಮಗೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ. ನಮ್ಮ ವ್ಯಾಪಾರಸ್ಥರು ಸುಮಾರು ಒಂದು 40ರಿಂದ 50 ಅಂಗಡಿ ಇದಾವೆ. 50 ವರ್ಷಲಿಂತ ನಾವು ಅಲ್ಲಿ ದುಡ್ಕೊಂತ ಬಂದಿದ್ದೇವೆ. ಜೂನಲ್ಲಿ 8ಕ್ಕೆ ಅದೊಂದು ಲೈನ್ ಸಂಬಂಧ ಪಡ್ತೈತಿ. ಆ ಲೈನ್ದಲ್ಲಿ ನಮಗೆ ವೆಂಡಿಂಗ್ ಜೋನ್ ಬೇಕಂತೇಳಿ ನಾವು ಸುಮಾರು ಮನವಿಗಳನ್ನು ಕೊಟ್ಟೇವಿ. ಆಮ್ಯಾಗ ಅದನ್ನ GB, ನಮ್ಮ GB ಇದ್ದಾಗ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೇವೆ. ನಮಗೆ ಟೋಟಲಿ ಹುಬ್ಳಿ ಧಾರವಾಡದಾಗ 53 ವೆಂಡಿಂಗ್ ಝೋನ್ ಮಾಡಿ ಕೊಡ್ತೇವೆ ಅಂತ ಹೇಳಿದಾರೆ. ಅದೊಂದು ವೆಂಡಿಂಗ್ ಝೋನ್ ಆಗ್ಲಾರ್ದಕ್ಕೆ ನಾವು ಉಳ್ಕಿವೆಲ್ಲಾನು ನಮ್ಗೆ ಅಗ್ರಿ ಅದಾವು. ಅದು ಒಂದೇ ಲೈನ್ ನಮ್ಗೆ ವೆಂಡಿಂಗ್ ಝೋನ್ ಮಾಡಿ ಕೊಡ್ಲಾರ್ದಕ್ಕೆ ನಾವು ಅದನ್ನು ವೇಟಿಂಗ್ ಮಾಡ್ತಾ ಇದ್ದೇವೆ. ಅಷ್ಟು ಸಮಸ್ಯೆ ಇದ್ದಿದ್ದು ಗೊತ್ತಿದ್ದು ಈಗ ಬಂದಂತ ಕಮಿಷನರ್ ಅವರು ಆತುರ ಆತುರವಾಗಿ ಅದನ್ನ ಟೆಂಡರ್ ಮಾಡಿ ಈಗ ನಮಗೆ ಇದ್ದಂತ ಬೀದಿ ವ್ಯಾಪಾರಸ್ಥರು ಸುಮಾರು ನಮ್ಮ ಒಂದು 50 ಕುಟುಂಬ ಅದಾವ ಆ ಲೈನ್ದಲ್ಲಿ ಕುಂತು ವ್ಯಾಪಾರ ಮಾಡೋರು. ಅವ್ರನ್ನೆಲ್ಲ ಅವ್ರು ಬಂದ ನಮಗೆ ಇಲ್ಲಿ ನಿಮ್ಮ ಪಾರ್ಕಿಂಗ್ ಆಗೈತಿ, ಇದನ್ನ ಕ್ಯಾನ್ಸಲ್, ನೀವು ಇಲ್ಲಿ ಅಂಗಡಿ ತೆಗಿರಿ ಅಂತೇಳಿ ನಮಗೆ ಟೆಂಡರ್ ಆದವ್ರು ಬಹಳ ತೊಂದರೆ ಕೊಡ್ತಾ ಇದಾರ. ಆ ಕಾರಣದಿಂದ ನಾವು ಮಾನ್ಯ ನಮ್ಮ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಸರ್ ಅವ್ರಿಗೆ ಇದ್ರ ಬಗ್ಗೆ ಗಮನ ಹರಿಸಿ ಅವ್ರಿಗೆ ಮನವಿ ಕೊಡಕ್ ಬಂದೇವಿ.
ನನ್ನ ಹೆಸರು ಇಸ್ಮಾಯಿಲ್ ಬಿಡಪ್ಪ ಸರ್ ಅಂತೇಳಿ. ಇವತ್ತು ಏನ್ ಬೀದಿ ಬದಿ ವ್ಯಾಪಾರಸ್ಥರಿಗೆ ಸಾಕಷ್ಟು ಅನ್ನು ತೊಂದರೆ ಕೊಡ್ತಾ ಇದ್ದಾರೆ. ಮಹಾನಗರ ಪಾಲಿಕೆ ಆಯುಕ್ತರು ಆಗಲಿ, ಅದು ಸಂಬಂಧಪಟ್ಟ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಆಗಲಿ, 2014ರಿಂದ ಆಕ್ಟ್ ಪ್ರಕಾರ ನಮ್ಗೆ ಬೀದಿ ವ್ಯಾಪಾರಸ್ಥರಿಗೂ ಯಾರಿಗೂ ಎತ್ತಬಾರ್ದ, ಯಾರಿಗೂ ಎಬಸ್ಬಾರ್ದು ಅಂತೇಳಿ ನಮ್ದು ಆಕ್ಟ್ ಇರ್ತೈತಿ. ಆ ಆಕ್ಟ್ ಪ್ರಕಾರ ಯಾರು ಕೆಲಸ ಮಾಡ್ತಾ ಇಲ್ಲ. ಯಾರ್ದು ಮಾತು ಕೇಳಿ ನಮ್ ಬೀದಿ ವ್ಯಾಪಾರಸ್ಥರ ಮೇಲೆ ಹೊಟ್ಟಿ ಮೇಲೆ ಕಾಲು ಕೊಡ್ತಾ ಇದ್ದಾರೆ. ಯಾಕಂದ್ರೆ ಇದೇ 13 ತಾರೀಕು 7ನೇ ತಿಂಗಳ 2024ದಲ್ಲಿ ಸದಾ ನಾವು ಸಿಎಂ ಕಡೆ, ನಮ್ ಸಿದ್ದರಾಮಯ್ಯ ಸಿಎಂ ಅವ್ರ ಕಡೆ ಹೋಗಿ ನಾವು ಆದೇಶ ಮಾಡ್ಕೊಂಡ್ ಬಂದಿದ್ದೀವಿ. DC madam ಅವ್ರಿಗೆ ತಕ್ಷಣ ಅವರು ಬೆಂಗಳೂರಲ್ಲಿ ಕಾಲ್ ಮಾಡಿ ಯಾವ್ದು ಬೀದಿ ವ್ಯಾಪಾರಸ್ಥರಿಗೆ ತೊಂದರೆ ಮಾಡಬಾರ್ದಮ್ಮ, ಅವ್ರು ತೊಂದರೆ ಮಾಡಿದ್ರು ಎಲ್ಲೇ ಅವ್ರಿಗೆ ಜಾಗ ಕೊಟ್ಟು ಅಲ್ಲಿ ಎಬ್ಬಸ್ಬೇಕಂತೇಳಿ ಹೇಳಿ ಆರ್ಡರ್ ಮಾಡಿದ್ರು. ಆ ಆರ್ಡರ್ ಎಲ್ಲ ಕೇಳಿ ಎಲ್ಲ ಇವ್ರು ಕೇಳ್ತಾರೋ ಅಲ್ಲೇ ಬಿಟ್ಟು ಬಿಡ್ತಾರೋ. ಅದಕ್ಕೆ ಈಗ ಹೊಸ ಹೊಸ ಅಂತ ಒಂದ್ ಚಾಲು ಆಗಿದ್ದಾರೆ ಮಹಾನಗರ ಪಾಲಿಕೆ ಅವ್ರದ್ದು, ಯಾರಿಗೆ ಗೊತ್ತಿಲ್ಲ ಅಂತ ಅವ್ರು ಟೆಂಡರ್ ಕೊಟ್ಟಿದ್ದಾರೆ. ನಾವು ಸುಮಾರು 50 ವರ್ಷದಿಂದ ಮಾರ್ಕೆಟ್ದಲ್ಲಿ ಇದ ದುರ್ಗದ ಬಲ್ ಗಾಂಧಿ ಮಾರ್ಕೆಟ್ದಲ್ಲಿ ವ್ಯಾಪಾರ ಮಾಡ್ಕೊಂಡ್ ಬಂದೀವಿ. ಆ ಮಾರ್ಕೆಟ್ದಲ್ಲಿ ಎಲ್ಲಾ ಕಡೆ ಟೆಂಡರ್ ಕೊಟ್ಟು ಎಲ್ಲಾ ಬೀದಿ ವ್ಯಾಪಾರಸ್ಥರ ಮೇಲೆ ಹೊಟ್ಟಿ ಮೇಲೆ ಕಾಲ್ ಕೊಡ್ತಾ ಇದ್ದಾರೆ. ಇದು ಆಗಬಾರ್ದು. ನಾವು ಅದಕ್ಕೆ ಅದರ ಸಂಬಂಧ ಇವತ್ತು ಧಾರವಾಡಕ್ಕೆ ನಮ್ಮ ಸಂತೋಷ್ ಲಾಡ್ ಸಾಹೇಬ್ರ ಕಡೆ ನಾವು ಇವತ್ತು ಬಂದೀವಿ. ನಮ್ಗೇನೋ ಒಂದ್ ನ್ಯಾಯ ಸಿಗ್ತದೆ ಅಂತೇಳಿ ಬಂದೀವಿ. ಆ ನ್ಯಾಯ ಸಿಗ್ತದೆ ಅಂತೇಳಿ ನಮ್ಗೆ ಇದೆ. ಅಕಸ್ಮಾತ್ ನಮ್ಗೆ ಯಾವ್ದು ಇದ್ರ ಬಗ್ಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಇದು ಬರುದು 3 ದಿನ ಅಲ್ಲಿ ಮಹಾನಗರ ಪಾಲಿಕೆ ಕಟ್ಟಡದಲ್ಲಿ ನಾವು ಹುಬ್ಳಿಯಲ್ಲಿ ಅಲ್ಲೇ ವ್ಯಾಪಾರಸ್ಥರ ಎಲ್ಲರಿಗೂ ವ್ಯಾಪಾರ ಮಾಡ್ತೀವಿ ಅಂತೇಳಿ ವಿನಂತಿ ಕೊಡ್ತೀವಿ. ಇದ ಬುಧವಾರದ.
Kranti Samachar, Dharwad.